ತಮಿಳುನಾಡಿನಲ್ಲಿ ನಿಮ್ಮ Just Kannadiga ಶ್ರೀರಂಗಂ ಬಳಿ ಇರುವ ಸಮಯಪುರಂನ ಕಣ್ಣಾನೂರಿನಲ್ಲಿ ಅವನ ಶಿರಚ್ಛೇದನ ಮಾಡಿ ಅವನ ಚರ್ಮವನ್ನು ಸುಲಿದು ಅದಕ್ಕೆ ಹುಲ್ಲನ್ನು ತುಂಬಿ ಮಧುರೈ ಕೋಟೆಗೆ ನೇತು ಹಾಕ್ತಾರೆ. ಈ ಮಧುರೈ ಸುಲ್ತಾನರು ಈ ಭಾಗದ ಅನೇಕ ದೇವಸ್ಥಾನಗಳನ್ನು ನಾಶ ಮಾಡಿರ್ತಾರೆ. ಅದರಲ್ಲಿ ಈ ದೇವಸ್ಥಾನ ಕೂಡ ಒಂದು. ಈ ದೇವಸ್ಥಾನದ ಕಲ್ಲುಗಳನ್ನು ಮಸೀದಿಯನ್ನು ಕಟ್ಟೋದಕ್ಕೆ ಬಳಕೆ ಮಾಡಿರ್ತಾರೆ ಮಾಡಿದ್ರು ಅಂತ ಇಲ್ಲಿನ ಶಾಸನಗಳು ಡಾಕ್ಯುಮೆಂಟ್ ಮಾಡಿದ್ದಾವೆ. ತಮಿಳುನಾಡಿನಲ್ಲಿ ನಿಮ್ಮ Just Kannadiga. ಸ್ನೇಹಿತರೆ, ಇವತ್ತು ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂತ ಹೇಳಿದ್ರೆ, ಬೆಂಗಳೂರಿನಿಂದ ತುಂಬ ದೂರ ಇರುವಂಥ ಹೊಯ್ಸಳರ ರಾಜಧಾನಿ ಬೇಲೂರು ಹಳೇಬೀಡಿಂದ ತುಂಬ ದೂರ ಇರುವಂಥ ಒಂದು ಜಾಗಕ್ಕೆ ಬಂದಿದ್ದೀನಿ. ಇದು ಹೊಯ್ಸಳರ ಕಾಲಕ್ಕೆ ಒಂದು ದೊಡ್ಡ ರಾಜಧಾನಿಯಾಗಿ ಮೆರೆದಿದ್ದ ಊರಿದು. ಇದು ಇರೋದು ಶ್ರೀರಂಗಂ ಬಳಿ ಇರುವ ಸಮಯಪುರಂನ ಕಣ್ಣಾನೂರಿನಲ್ಲಿ. ವಾ, ಕಣ್ಣಾನೂರು ತುಂಬ ಜನ ಕೇಳಿರ್ತೀರಾ, ಕೇರಳದ ಕಣ್ಣಾನೂರು ಕೇಳಿರ್ತೀರಾ. ಆದರೆ ತಮಿಳುನಾಡಿನ ಸಮ ತಮಿಳ್ ತಮಿಳುನಾಡಿನ ಕಣ್ಣಾನೂರು ಬಗ್ಗೆ ತುಂಬ ಜನ ಗೊತ್ತೇ ಇರೋದಿಲ್ಲ. ಈ ಒಂದು ಊರಿನಲ್ಲಿ ಹೊಯ್ಸಳರ ವೀರ ಸೋಮೇಶ್ವರ ಕಟ್ಟಿಸಿರುವಂಥ ಹೊಯ್ಸಳೇಶ್ವರ ದೇವಸ್ಥಾನ ಇದೆ. ಆ ದೇವಸ್ಥಾನವನ್ನು ನೋಡೋಕೆ ಬಂದಿದ್ದೀನಿ. ಎಷ್ಟು ರೋಮಾಂಚನಕಾರಿ ಆಗ್ತಾ ಇದೆ ಅಂತ ಅಂದರೆ ನನಗೆ ಅದನ್ನು ಪದಗಳಲ್ಲಿ ಹೇಳೋಕ್ಕಾಗ್ತಾ ಇಲ್ಲ. ಇವತ್ತು ದೇವಸ್ಥಾನ ಇನ್ನೇನು ನೋಡೋಕೆ ಹೋಗ್ತಾ ಇದ್ದೀನಿ. ಈಗ ದೇವಸ್ಥಾನ ಎಂಟ್ರೆನ್ಸ್ ಇದು. ದೇವಸ್ಥಾನ ಒಳಗಡೆ ಹೋಗಿ ಹೇಗಿದೆ ನೋಡೋಣ. ನನ್ನ ಹೊಯ್ಸಳ ವಾಸ್ತುಶಿಲ್ಪ ಅವಲೋಕನ ಪುಸ್ತಕದಲ್ಲಿ ಐವತ್ತನೇ ಲೇಖನ ಇದೇ ದೇವಸ್ಥಾನದ ಬಗ್ಗೆ ಇದೆ, ತಮಿಳುನಾಡಿನ ಕಣ್ಣಾನೂರಿನ ಹೊಯ್ಸಳೇಶ್ವರ ದೇವಸ್ಥಾನ ಅಂತ. ಇನ್ನೇಕೆ ತಡ, ಬನ್ನಿ ದೇವಸ್ಥಾನ ಹೇಗಿದೆ ನೋಡೋಣ. ಸ್ನೇಹಿತರೆ ನೋಡಿ, ಇದು ದೇವಸ್ಥಾನದ ಮಹಾದ್ವಾರ. ಇದು ಹೊಯ್ಸಳೇಶ್ವರ ದೇವಸ್ಥಾನದ ಮಹಾದ್ವಾರ ಇದು. ನೋಡಿ, ಇಲ್ಲಿ ಆಗ ದೇವಸ್ಥಾನವನ್ನು ಕಟ್ಟಿದಾಗ ಇದನ್ನು ಹೊಯ್ಸಳೇಶ್ವರ ಅಂತ ಕರೀತಾ ಇದ್ರು. ಆಮೇಲೆ ಅದು ಅಪಭ್ರಂಶಗೊಂಡು ಈಗ ಅದು ಭೋಜೇಶ್ವರ ದೇವಸ್ಥಾನ ಆಗಿದೆ. ಸೊ ಈ ಭೋಜೇಶ್ವರದ ನೀವು ನೀವಿಲ್ಲಿ ಬಂದು ಹೊಯ್ಸಳೇಶ್ವರ ದೇವಸ್ಥಾನ ಎಲ್ಲಿದೆ ಅಂತ ಹೇಳಿದ್ರೆ ಯಾರಿಗೂ ಗೊತ್ತಾಗಲ್ಲ. ಭೋಜೇಶ್ವರ ದೇವಸ್ಥಾನ ಅಂತ ಹೇಳಿದ್ರೆ ಮಾತ್ರ ಗೊತ್ತಾಗುತ್ತೆ. ಇಲ್ಲಿಗೆ ಸಮೀಪದಲ್ಲಿ ಮಾರಿಯಮ್ಮನ್ ಟೆಂಪಲ್ ಕೂಡ ಇದೆ. ಸಮಯಪುರಂನ ಮಾರಿಯಮ್ಮನ್ ಟೆಂಪಲ್ ತುಂಬಾ ಫೇಮಸ್ಸು. ನೋಡಿ, ಈ ಮಹಾದ್ವಾರದ ಗೋಡೆಗಳಲ್ಲಿ ತಮಿಳಿನ ಶಾಸನಗಳಿದ್ದಾವೆ. ನೋಡಿ, ಇದು ದೇವಸ್ಥಾನದ ಮಹಾದ್ವಾರ. ನೀವು ದೇವಸ್ಥಾನದ ಅಲ್ಲಿ ಒಳಗಡೆ ನೋಡ್ತಾ ಇರೋದು ಮುಖ್ಯ ದೇವಸ್ಥಾನ. ನೋಡಿ, ಅಲ್ಲಿ ದೂರಕ್ಕೆ ಕಾಣಿಸ್ತಾ ಇರೋ ದೇವಸ್ಥಾನ ಅದು ದೇವಸ್ಥಾನ. ಅಲ್ಲಿ ವಿಡಿಯೋ ಅಲೋ ಇಲ್ಲ ಅದರಿಂದ ನಾನು ಇಲ್ಲೇ ಮಾಡ್ತಾ ಇದ್ದೀನಿ. ನೋಡಿ, ಈ ಇಷ್ಟು ಬೆಂಗಳೂರಿನಿಂದ ಇಷ್ಟು ದೂರದಲ್ಲಿ ಅಥವಾ ಹಳೆಬೀಡಿನಿಂದ ಇಷ್ಟು ದೂರಕ್ಕೆ ಯಾಕೆ ಹೊಯ್ಸಳರು ಒಂದು ದೇವಸ್ಥಾನ ಇಲ್ಲಿ ಕಟ್ಟಿದ್ರು ಅನ್ನೋದಕ್ಕಿಂತ ಮೊದಲು ಹೊಯ್ಸಳರ ಇತಿಹಾಸವನ್ನು ನಾವು ಸ್ವಲ್ಪ ತಿಳ್ಕೊಬೇಕಾಗುತ್ತೆ. ಏನು ಅಂದರೆ, ಒಂದು ಸಾವಿರದ ಆರನೇ ಇಸ್ವಿನಲ್ಲಿ ಕಲಿಯೂರು ಯುದ್ಧದಲ್ಲಿ ಚೋಳರು ಗಂಗರ ಗಂಗರನ್ನ ಪೂರ್ತಿಯಾಗಿ ಸೋಲಿಸಿ ಕರ್ನಾಟಕವನ್ನು ಆಕ್ರಮಿಸ್ತಾರೆ. ಅದಾದರ ನೂರು ವರ್ಷಗಳ ನಂತರ ಅಂದರೆ ಸಾವಿರದ ನೂರ ಹದಿಮೂರರಲ್ಲಿ ವಿಷ್ಣುವರ್ಧನ ತಲಕಾಡು ಯುದ್ಧದಲ್ಲಿ ಚೋಳರನ್ನ ಸೋಲಿಸಿ ತಮಿಳುನಾಡಿಗೆ ಹಿಮ್ಮೆಟ್ಟಿಸ್ತಾನೆ. ಅದಾದ ನಂತರ ವಿಷ್ಣುವರ್ಧನನ ಮೊಮ್ಮಗ ಅಂದರೆ ಎರಡನೇ ಬಲ್ಲಾಳ ತಮಿಳುನಾಡಿನ ಆಡಳಿತದಲ್ಲಿ ಅಂದರೆ ರಾಜಕೀಯದಲ್ಲಿ ಇಂಟರ್ಫಿಯರ್ ಆಗ್ತಾನೆ. ಯಾಕೆ ಇಂಟರ್ಫಿಯರ್ ಆಗ್ತಾನೆ ಅಂತ ಹೇಳಿದ್ರೆ, ಆ ಕಾಲಕ್ಕೆ ಚೋಳರಿಗೂ ಮತ್ತು ಪಾಂಡ್ಯರಿಗೂ ಯುದ್ಧಗಳಾಗ್ತಾ ಇರ್ತವೆ. ಪಾಂಡ್ಯರಿಂದ ಪಾಂಡ್ಯರಿಂದ ಚೋಳರು ತಮ್ಮನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಹೊಯ್ಸಳರ ಸಹಾಯವನ್ನ ಬೇಡ್ತಾರೆ. ಹೊಯ್ಸಳ ಮತ್ತು ಚೋಳರ ಮಧ್ಯೆ ಒಂದು ವೈವಾಹಿಕ ಸಂಬಂಧ ಏರ್ಪಡುತ್ತೆ. ಆ ಚೋಳರ ಒಬ್ಬ ರಾಜಕುಮಾರಿ ಚೋಳ ಮಹಾದೇವಿಯನ್ನ ಹೊಯ್ಸಳ ಎರಡನೇ ಬಲ್ಲಾಳ ಮದುವೆಯನ್ನು ಕೂಡ ಆಗ್ತಾನೆ. ಸೊ ಆ ರೀತಿ ಹೊಯ್ಸಳ ಮತ್ತು ಚೋಳರ ಸಂಬಂಧ ಗಟ್ಟಿಯಾಗುತ್ತೆ. ಸೊ ಚೋಳರು ಇಲ್ಲಿ ಹೊಯ್ಸಳರ ಒಂದು ಸಾರ್ವ ಸಾರ್ವಭೌಮತ್ವವನ್ನು ಒಪ್ಕೊಳ್ತಾರೆ. ಸೊ ಹೊಯ್ಸಳ ಎರಡನೇ ಬಲ್ಲಾಳನಿಗೆ ಒಂದು ಬಿರುದು ಕೂಡ ಇರುತ್ತೆ. ಯಾಕಂದ್ರೆ ಪಾಂಡ್ಯರಿಂದ ರಕ್ಷಣೆ ಮಾಡಿದ್ದಕ್ಕೋಸ್ಕರ ಆತನಿಗೆ ಚೋಳ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಅನ್ನೋ ಒಂದು ಬಿರುದು ಕೂಡ ಬರುತ್ತೆ. ಪಾಂಡ್ಯರನ್ನ ಎದುರಿಸಿದ್ದಕ್ಕೋಸ್ಕರ ಪಾಂಡ್ಯ ಗಜಕೇಸರಿ ಎನ್ನುವ ಬಿರುದು ಕೂಡ ಬರುತ್ತೆ. ಸೊ ಆ ರೀತಿಯಾಗಿ ಹೊಯ್ಸಳರು ತಮಿಳುನಾಡಿನ ರಾಜಕೀಯದಲ್ಲಿ ಎಂಟರ್ ಆಗಿ ಈ ಭಾಗದ ಆಡಳಿತವನ್ನ ತಮ್ಮ ಕೈಗೆ ತಗೊಳ್ತಾರೆ. ಬಲ್ಲಾಳನ ನಂತರ ಬರುವಂತಹ ಎರಡನೇ ನರಸಿಂಹ ಅಂತೂ ಇಡೀ ದ ತಮಿಳುನಾಡನ್ನ ತನ್ನ ಆಡಳಿತಕ್ಕೆ ತಗೊಳ್ಳುವಂಥ ಮಹಾ ಸಮರ್ಥ ರಾಜ. ಆತನ ನಂತರ ಬರುವಂಥದ್ದು ವೀರ ಸೋಮೇಶ್ವರ. ಆ ವೀರ ಸೋಮೇಶ್ವರ ಹುಟ್ಟೋದೇ ಈ ಒಂದು ಕಣ್ಣಾನೂರಿನಲ್ಲಿ. ಆತ ಎಷ್ಟು ಪರಾಕ್ರಮಿ ಅಂತ ಹೇಳಿದ್ರೆ ಪಾಂಡ್ಯರ ಮೇಲೆ ಯುದ್ಧಗಳನ್ನ ಮಾಡ್ತಾನೆ ಇರ್ತಾನೆ. ಮಾಡ್ತಾ ಮಾಡ್ತಾ ಈ ಒಂದು ಕಣ್ಣಾನೂರನ್ನ ತನ್ನ ರಾಜಧಾನಿಯನ್ನಾಗಿ ಮಾಡ್ಕೊಳ್ತಾನೆ. ಕಣ್ಣಾನೂರನ್ನ ವಿಕ್ರಮಪುರ ಅಂತ ಹೆಸರಿಟ್ಟು ರಾಜಧಾನಿಯನ್ನ ಮಾಡಿಕೊಂಡು ಈ ಒಂದು ದೇವಸ್ಥಾನವನ್ನ ಕಟ್ಟಿಸ್ತಾನೆ ತನ್ನ ತಾಯಿಯಾದ ಕಳದಾದೇವಿಯ ನೆನಪಿನಲ್ಲಿ. ಕಳದಾದೇವಿಯ ನೆನಪಿನಲ್ಲಿ ಕಟ್ಟಿಸಿರುವಂತಹ ಒಂದು ದೇವಸ್ಥಾನ ಇದು ಹೊಯ್ಸಳೇಶ್ವರ ದೇವಸ್ಥಾನ. ಮತ್ತೆ ಆ ಸೋಮೇಶ್ವರ ಸಮೀಪದ ಶ್ರೀರಂಗಂನ ಜಂಬುಕೇಶ್ವರ ದೇವಸ್ಥಾನದಲ್ಲಿ ತನ್ನ ತಾತ ಬಲ್ಲಾಳ ಬಲ್ಲಾಳನ ಹೆಸರಲ್ಲಿ ಬಲ್ಲಾಳೇಶ್ವರ, ಅಜ್ಜಿಯ ಹೆಸರಲ್ಲಿ ಪದ್ಮಲೇಶ್ವರ, ಮತ್ತೆ ತಂದೆಯ ಹೆಸರಲ್ಲಿ ನರಸಿಂಗೇಶ್ವರ, ಮತ್ತೆ ಚಿಕ್ಕಮ್ಮನ ಹೆಸರಲ್ಲಿ ಅಥವಾ ಅತ್ತೆ ಅತ್ತೆಯ ಹೆಸರಲ್ಲಿ ಸೋಮಲ ಸೋಮಲೇಶ್ವರ ಅಂತ ಮೂ ನಾಲ್ಕು ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡ್ತಾನೆ. ಐದು ಗೋಪುರಗಳ ಒಂದು ಗೋಪುರವನ್ನು ಒಂದು ಮುಂದೆ ರಾಜಗೋಪುರವನ್ನು ಕೂಡ ಆತ ನಿರ್ಮಾಣ ಮಾಡ್ತಾನೆ. ಸೊ ಅಷ್ಟು ಪ್ರಬಲ ರಾಜನಾದಂತಹ ವೀರ ಸೋಮೇಶ್ವರ ನಂತರ ತನ್ನ ಇಡೀ ಹೊಯ್ಸಳ ಸಾಮ್ರಾಜ್ಯವನ್ನ ತಮಿಳುನಾಡಿನ ಭಾಗವನ್ನ ವೀರರಾಮನಾಥನಿಗೆ ಹಂಚುತ್ತಾನೆ, ಕರ್ನಾಟಕದ ಭಾಗವನ್ನ ಮೂರನೇ ನರಸಿಂಹನಿಗೆ ಹಂಚ್ತಾನೆ. ಅವರಿಬ್ಬರು ರಾಜ್ಯಕ್ಕೋಸ್ಕರ ಕಾದಾಡ್ತಾ ಇರ್ತಾರೆ. ಆ ಕಾದಾಟದಲ್ಲೇ ಅವ್ರ ಕಾಲ ಕಳೀತಾರೆ. ಆ ಸಮಯಕ್ಕೆ ಪಾಂಡ್ಯರು ಮತ್ತೆ ಕಣ್ಣಾನೂರಿನ ಮೇಲೆ ಅಟ್ಯಾಕ್ ಮಾಡಿ ಆ ರಾಮನಾಥನನ್ನ ಕಣ್ಣಾನೂರಿನಿಂದ ದೂರಕ್ಕೆ ಓಡಿಸ್ತಾರೆ. ಆತ ಹೋಗೋದು ಧರ್ಮಪುರಿ ಜಿಲ್ಲೆಯ ಕುಂದಾಣ ಅನ್ನುವ ಒಂದು ಊರಿಗೆ. ನಂತರ ಆ ರಾಮನಾಥನ ಆಳ್ವಿಕೆ ಮುಗಿಯುತ್ತೆ. ಆತನ ಮಗ ವಿಶ್ವನಾಥ ಬರ್ತಾನೆ, ಅವನ ಆಳ್ವಿಕೆ ಕೂಡ ಮುಗಿಯುತ್ತೆ. ಅವನ ಆಳ್ವಿಕೆ ಮುಗಿದು ಮೂರನೇ ಬಲ್ಲಾಳ ಬರ್ತಾನೆ. ಆ ಮೂರನೇ ಬಲ್ಲಾಳ ಇಡೀ ಅಖಂಡ ಹೊಯ್ಸಳ ಸಾಮ್ರಾಜ್ಯವನ್ನ ಆಳ್ವಿಕೆ ಮಾಡ್ತಾನೆ. ತಮಿಳುನಾಡು ಮತ್ತು ಕರ್ನಾಟಕವನ್ನ ತಿರುವಣ್ಣಮಲೆಯನ್ನ ರಾಜಧಾನಿಯಾಗಿ ಮಾಡಿಕೊಂಡು ಆಳ್ವಿಕೆ ಮಾಡ್ತಾನೆ. ಇದೇ ಸಮಯಕ್ಕೆ ಉತ್ತರದ ಕಡೆಯಿಂದ ಅಲಾವುದ್ದೀನ್ ಖಿಲ್ಜಿ ಮತ್ತು ಮೊಹಮ್ಮದ್ ಬಿನ್ ತೊಗಲಕ್ ಇವರ ದಾಳಿಗಳು ಶುರುವಾಗುತ್ತೆ. ಅಂತ ಒಂದು ಸಮಯ ಸಮಯದಲ್ಲಿ ಮಧುರೆಯಲ್ಲಿ ಪಾಂಡ್ಯರನ್ನ ನಿರ್ನಾಮ ಮಾಡಿ ಅವರು ಮಧುರೈ ಸುಲ್ತಾನರನ್ನ ನೇಮಕ ಮಾಡ್ತಾರೆ. ಆ ಮಧುರೈ ಸುಲ್ತಾನರು ಎಷ್ಟು ಕ್ರೂರಿಗಳು ಅಂತ ಹೇಳಿದ್ರೆ ಹಿಂದೂಗಳಿಗೆ ಕೊಡಬಾರದ ಹಿಂಸೆಗಳನ್ನ ಕೊಡ್ತಾ ಇರ್ತಾರೆ. ಅಂತ ಒಂದು ಸಂದರ್ಭದಲ್ಲಿ ನಮ್ಮ ಮೂರನೇ ಬಲ್ಲಾಳ ಸೈನ್ಯವನ್ನ ಕರ್ಕೊಂಬಂದು ಇದೇ ಒಂದು ಕಣ್ಣಾನೂರು ಕಪ್ಪಂನಲ್ಲಿ ಕಣ್ಣಾನೂರು ಮತ್ತು ಸ ಶ್ರೀರಂಗಂನ ಮಧ್ಯದಲ್ಲಿರುವಂಥ ಒಂದು ಜಾಗದಲ್ಲಿ ಯುದ್ಧವನ್ನು ಮಾಡ್ತಾನೆ. ಅವರು ಮೋಸದಿಂದ ನಮ್ಮ ಹೊಯ್ಸಳ ಸೇನೆಯನ್ನು ಅಟ್ಯಾಕ್ ಮಾಡಿ, ರಾತ್ರೋರಾತ್ರಿ ಅಟ್ಯಾಕ್ ಮಾಡಿ ಬಲ್ಲಾಳನನ್ನು ಸೆರೆ ಹಿಡಿದು ಮಧುರೆಗೆ ಕರ್ಕೊಂಡೋಗಿ ಅಪಾರವಾದ ಸಂಪತ್ತನ್ನು ಹಳೆಬೀಡಿನಿಂದ ತರಿಸ್ಕೊಂಡು ಅವನ ಶಿರಚ್ಛೇದನ ಮಾಡಿ ಅವನ ಚರ್ಮವನ್ನು ಸುಲಿದು ಅದಕ್ಕೆ ಹುಲ್ಲನ್ನು ತುಂಬಿ ಮಧುರೈ ಕೋಟೆಗೆ ನೇತು ಹಾಕ್ತಾರೆ. ಆ ಯುದ್ಧ ನಡೆದದ್ದು ಕೂಡ ಇದೇ ಕಣ್ಣಾನೂರಿನಲ್ಲಿ. ಈ ಕಣ್ಣಾನೂರಿನ ಚಿರುಚಿರಾಪಳ್ಳಿಯ ತಿರುಚಿರಾಪಳ್ಳಿಯ ಒಂದು ಹೆಸರು ನಮಗೆ ಚಿಕ್ಕಮಗಳೂರು ಹತ್ರ ಇರುವಂತಹ ಎಸ್ ಬಿದ್ರೆ ಅನ್ನುವ ಒಂದು ಊರಲ್ಲಿದೆ. ಆ ಎಸ್ ಬಿದ್ರೆಯ ಸೈನಿಕನೊಬ್ಬ ಇಲ್ಲಿ ಮೂರನೇ ಬಲ್ಲಾಳ ದೇವನ ಜೊತೆಯಲ್ಲೇ ಆ ಮಧುರೈ ಸುಲ್ತಾನರ ಜೊತೆ ಯುದ್ಧವನ್ನ ಮಾಡಬೇಕಾದ್ರೆ ಸಾವನ್ನಪ್ಪುತ್ತಾನೆ. ಆ ಶಾಸನದಲ್ಲಿ ಈ ತಿರುಚಿರಾಪಳ್ಳಿಯನ್ನ ಚಿರುಚಿರಾಪಳ್ಳಿ ಅಂತಿದೆ. ಇಬನ್ ಬತೂತ ಕೂಡ ಇದೇ ಇದನ್ನ ದಾಖಲೆ ಮಾಡಿದ್ದಾನೆ. ಕಣ್ಣಾನೂರು ಕೊಪ್ಪಂನಲ್ಲಿ ಮೂರನೇ ಬಲ್ಲಾಳನನ್ನ ಸೆರೆ ಹಿಡಿದು ಸಂಹಾರ ಮಾಡುವಂತ ಒಂದು ಮಾಹಿತಿಯನ್ನ ಇಬನ್ ಬತೂತ ಕೂಡ ನಮಗೆ ತನ್ನ ದಾಖಲೆಗಳ ಮೂಲಕ ಕೊಡ್ತಾನೆ. ನೋಡಿ, ಈ ಒಂದು ಮಾಹಿತಿ ನಮಗೆ ಪಿ ವಿ ಕೃಷ್ಣಮೂರ್ತಿ ಅವರು ತಮಿಳುನಾಡಿನ ಕನ್ನಡ ಶಾಸನಗಳು ಅಂತ ಒಂದು ಬುಕ್ ಬರೆದಿದ್ದಾರೆ. ಇದರಲ್ಲಿ ತಮಿಳುನಾಡಿನಲ್ಲಿರುವಂತಹ ಸುಮಾರು ಇನ್ನೂರೈವತ್ತು ಕನ್ನಡ ತಮಿಳು ಶಾಸನಗಳು, ಅಂದರೆ ಕರ್ನಾಟಕದ ರಾಜರಾಗ್ತಿರುವಂಥದ್ದು ಬುಕ್ಕಾಲ್ ಪಾಲು ಶಾಸನಗಳು ತಿರುಚಿರಾಪಳ್ಳಿ ಜಿಲ್ಲೆಯಲ್ಲೇ ಇದೆ. ಹಾಗೆ ನನ್ನ ಒಬ್ಬ ಇನ್ನೊಬ್ಬ ಮಿತ್ರರಾದಂತಹ ಆಗುಂಬೆ ಎಸ್ ನಟರಾಜ್ ಇವರು ಹೊರನಾಡಿನ ಮೂರು ಕರ್ನಾಟಕ ರಾಜ್ಯಗಳು ಅಂತ ಬರೆದಿದ್ದಾರೆ ಬುಕ್ಕು. ಇದರಲ್ಲಿ ಈ ಕಣ್ಣಾನೂರಿನ ದೇವಸ್ಥಾನ ಕೂಡ ಇದೆ. ಅವರು ಈ ದೇವಸ್ಥಾನವನ್ನು ಯಾವ ಥರ ಹುಡ್ಕೊಂಬಂದ್ರು, ಎಷ್ಟು ಕಷ್ಟಪಟ್ಟು ಈ ದೇವಸ್ಥಾನವನ್ನು ಹುಡುಕಿದ್ರು ಅನ್ನೋದ್ರ ಬಗ್ಗೆ ತುಂಬ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಹಾಗೆ ನಾನು ಮತ್ತು ನನ್ನ ಆತ್ಮೀಯರಾದಂಥ ಶಂಕರ ಜಾಂಪುರ ಅವರು ಬರೆದಿರೋ ಪುಸ್ತಕದಲ್ಲೂ ಕೂಡ ಐವತ್ತನೇ ಆರ್ಟಿಕಲ್ ಆಗಿ ಈ ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನ ನಾನು ಕೊಟ್ಟಿದ್ದೇನೆ. ಸ್ನೇಹಿತರೆ, ಇದು ನೋಡಿ ದೇವಸ್ಥಾನದ ಮುಖಮಂಟಪ ಇದು. ಈ ಮುಖಮಂಟಪಕ್ಕೆ ಎರಡು ಕಡೆಯಿಂದ ನಾವು ಒಳಗಡೆಗೆ ಎಂಟರ್ ಆಗ್ಬೋದು. ಇದು ಪಾರ್ವತಿ ಅಮ್ಮ ಗುಡಿ ಇರುವಂಥ ದೇವ ವಿಗ್ರಹ ಇರುವಂಥ ಒಂದು ಗುಡಿ ಇದು. ಅದರ ಹಿಂಭಾಗಕ್ಕೆ ನಮಗೆ ನವರಂಗ. ಸೊ ನವರಂಗದಲ್ಲಿ ವಿಜಯನಗರ ಶೈಲಿಯ ಕಂಬಗಳಿದೆ. ಅಂದರೆ ಮೂಲ ದೇವಸ್ಥಾನದ ಕಂಬಗಳು ಹೊರಟೋಗಿದ್ದಾವೆ. ಸೊ ವಿಜಯನಗರ ಶೈಲಿಯ ಕಂಬಗಳನ್ನು ಈಗ ನಾವು ನೋಡಬಹುದು. ಸೊ ದೇವಸ್ಥಾನದ ಶಿಖರ ಕೂಡ ಹೊರಟೋಗಿದೆ, ಈಗ ಹೊಸ ಶಿಖರವನ್ನು ಇಟ್ಟಿದ್ದಾರೆ. ಸೊ ಇದು ಮೂಲ ಹೊಯ್ಸಳೇಶ್ವರ ಲಿಂಗ ಇರುವಂಥ ಒಂದು ಗರ್ಭಗುಡಿ. ಸೊ ಗರ್ಭಗುಡಿಯ ಸುತ್ತ ನಮಗೆ ದೇವಕೋಷ್ಠಿಗಳಿದ್ದಾವೆ. ಆ ದೇವಕೋಷ್ಠಿಗಳಲ್ಲಿ ಇದ್ದಿದ್ದು ಮೂಲ ವಿಗ್ರಹಗಳು ಹೊರಟೋಗಿದ್ದಾವೆ. ಈಗ ಹೊಸ ವಿಗ್ರಹಗಳನ್ನು ಮಾಡಿಟ್ಟಿದ್ದಾರೆ. ಮತ್ತು ಅಧಿಷ್ಠಾನದಲ್ಲಿ ಸ್ವಲ್ಪ ಕೆತ್ತನೆಗಳಿದ್ದಾವೆ. ಆದರೆ ನಾವು ಹೊಯ್ಸಳ ಶೈಲಿಯನ್ನು ಇಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಅದೇ ತುಂಬ ಸುಂದರವಾಗಿ ಈ ದೇವಸ್ಥಾನವನ್ನು ಗ್ರಾನೈಟ್ ಕಲ್ಲಿನಲ್ಲಿ ಕೆತ್ತನೆ ಮಾಡಿದ್ದಾರೆ. ಹಾಗೆ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಈ ದೇವಸ್ಥಾನ ದ್ರಾವಿಡ ಶೈಲಿಯಲ್ಲಿ ಇರುವಂಥದ್ದು. ಅಂದರೆ ಪಾಂಡ್ಯ, ಚೋಳ, ಹೊಯ್ಸಳ ಮೂರೂ ಶೈಲಿಗಳ ಸಂಗಮವನ್ನು ಈ ದೇವಸ್ಥಾನದಲ್ಲಿ ಅಳವಡಿಕೆ ಮಾಡ್ಕೊಂಡಿದ್ದಾರೆ. ಇಲ್ಲಿ ಲಿಂಗೋದ್ಭವ ಮೂರ್ತಿಯನ್ನು ನಾವು ನೋಡ್ತಾ ಇರ್ಬೋದು. ಸೊ ಮೇಲೆ ಹತ್ತಿ ಪೂಜೆ ಮಾಡೋದಕ್ಕೆ ಮೆಟ್ಲನ್ನು ಕೂಡ ಇಟ್ಟಿದ್ದಾರೆ. ಸೊ ಕೆಲವು ವರ್ಷಗಳ ಹಿಂದೆ ಈ ದೇವಸ್ಥಾನ ತುಂಬ ದುಸ್ಥಿತಿನಲ್ಲಿತ್ತು. ನಂತರ ಈ ರೀತಿಗೆ ಜೀರ್ಣೋದ್ಧಾರ ಮಾಡಿ ತುಂಬ ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ದಾರೆ. ಗರ್ಭಗುಡಿಗೆ ಪೂರ್ವಾಭಿಮುಖವಾಗಿ ಬಲಗಡೆ ಪಾರ್ವತಿ ದೇವಿಯ ಒಂದು ಸಣ್ಣ ಗುಡಿ ಇದೆ. ಹೊಯ್ಸಳೇಶ್ವರ ದೇವಸ್ಥಾನದ ಶುಕನಾಸಿಯ ಬದಲು ಅರ್ಧ ಮಂಟಪವನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಜಾಲಂಧ್ರ ಕಿಟಕಿಗಳು ತುಂಬ ಸುಂದರವಾಗಿದ್ದಾವೆ. ಇಲ್ಲಿ ಶೈವ ಬೃಹತ್ ಶೈವ ದ್ವಾರಪಾಲಕರನ್ನು ಕೂಡ ಇಲ್ಲಿ ಇಡಲಾಗಿದೆ. ಮತ್ತೆ ನೋಡಿ ಇಲ್ಲಿ ವಿಶೇಷ ಏನಪ್ಪಾ ಅಂದ್ರೆ ಇಲ್ಲಿ ಧಾರಾಲಿಂಗ ಅಂತ ಹದಿನಾರು ಮೂಲೆಗಳಿಂದ ಇರುವಂತ ಐದು ಅಡಿ ಎತ್ತರದ ಧಾರಾಲಿಂಗ ಇದೆ. ಅದು ಇಲ್ಲಿನ ವಿಶೇಷ ಹೊಯ್ಸಳೇಶ್ವರ. ಮತ್ತೆ ಹೊಯ್ಸಳರ ಪತನ ನಂತರ ಏನಾಗುತ್ತೆ, ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗಿ ಆಗಿರುತ್ತೆ. ಆ ಸಮಯಕ್ಕೆ ಈ ಮಧುರೈ ಸುಲ್ತಾನರು ಈ ಭಾಗದ ಅನೇಕ ದೇವಸ್ಥಾನಗಳನ್ನ ನಾಶ ಮಾಡಿರ್ತಾರೆ. ಅದರಲ್ಲಿ ಈ ದೇವಸ್ಥಾನ ಕೂಡ ಒಂದು. ಈ ದೇವಸ್ಥಾನದ ಕಲ್ಲುಗಳನ್ನ ಮಸೀದಿಯನ್ನ ಕಟ್ಟೋದಕ್ಕೆ ಬಳಕೆ ಮಾಡಿರ್ತಾರೆ ಮಾಡಿದ್ರು ಅಂತ ಇಲ್ಲಿನ ಶಾಸನಗಳು ಡಾಕ್ಯುಮೆಂಟ್ ಮಾಡಿದಿವೆ. ನಂತರ ಆ ಹಕ್ಕ ಬುಕ್ಕ ಅಂತ ಹೇಳ್ತೀವಿ ನಾವು. ಬುಕ್ಕನ ಮಗ ವೀರಕಂಪಣ್ಣ ಮಧುರೈ ಮೇಲೆ ದಂಡೆತ್ತಿ ಬಂದು ಮಧುರೈ ಸುಲ್ತಾನರನ್ನ ನಿರ್ನಾಮ ಮಾಡಿ ಈ ಭಾಗದ ಎಲ್ಲಾ ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡ್ತಾನೆ. ಅದರಲ್ಲಿ ಈ ದೇವಸ್ಥಾನ ಕೂಡ ಒಂದು. ಮಧುರೈ ಆ ಸುಲ್ತಾನರನ್ನ ನಾಶ ಮಾಡಿದ ನಂತರ ವೀರಕಂಪಣ್ಣ ಜೀರ್ಣೋದ್ಧಾರ ಮಾಡಿಸಿದ ದೇವಸ್ಥಾನ ಇದು ಕೂಡ ಒಂದಾಗಿರುತ್ತೆ. ಈಗ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಒಳಗಡೆ ವಿಡಿಯೋ ಅಲೋ ಇಲ್ಲ. ನಾನು ಕೆಲವು ಫೋಟೋಗಳನ್ನ ಈ ವಿಡಿಯೋದಲ್ಲಿ ಹಾಕಿರ್ತೀನಿ, ನೀವು ಕೂಡ ನೋಡ್ಬೋದು. ನೀವೇನಾದರೂ ಶ್ರೀರಂಗಕ್ಕೆ ಬಂದರೆ ದಯವಿಟ್ಟು ಅಲ್ಲಿಂದ ಅರ್ಧ ಗಂಟೆ ದೂರದಲ್ಲಿರೋ ಈ ಕಣ್ಣಾನೂರಿಗೆ ಬನ್ನಿ, ಸಮಯಪುರಮಿಗೆ ಬನ್ನಿ. ದಯವಿಟ್ಟು ಈ ಒಂದು ದೇವಸ್ಥಾನವನ್ನ ನೀವು ಕೂಡ ವಿಸಿಟ್ ಮಾಡಿ. ನಂಗಂತೂ ತುಂಬ ದಿನ ತುಂಬ ದಿನಗಳ ಒಂದು ಕನಸು ಇವತ್ತು ನನಸಾಗಿದೆ. ಹೀಗೆ ನೋಡ್ತಾ ಇರಿ Just Kannadiga YouTube channel. ನಮಸ್ಕಾರ.